ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಮಾಲ್ವಿ ಶ್ರೀಜಾನಂದರ ನೇತೃತ್ವದಲ್ಲಿ ಮೂಡಿ ಬರ್ತಾ ಇರ್ತಕ್ಕಂಥ ದೇವನಗರಿ ಟಿವಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ದಾವಣಗೆರೆ ಸುತ್ತಮುತ್ತ ನಡೀತಾ ಇರ್ತಕ್ಕಂಥ ಪ್ರಮುಖ ಸುದ್ದಿಗಳನ್ನು ನಿಮ್ಮ ಬಳಿ ಹೊತ್ತು ತರ್ತಕ್ಕಂಥದ್ದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಕರ್ನಾಟಕ ರಾಜ್ಯದಲ್ಲಿಯೇ ಕೆಲವೊಂದು ಜಿಲ್ಲೆಗಳಲ್ಲಿ ನಡೀತಕ್ಕಂಥ ಏನು ಜಾತ್ರೆ ಆಗಿರ್ಬೋದು, ಹಬ್ಬಗಳಾಗಿರ್ಬೋದು, ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಸ್ಥಾನವನ್ನು ಪಡಿತವೆ. ಅದರಲ್ಲೂ ಕೂಡ ದೇವಿಯ ಜಾತ್ರೆ ಅಂತ ಬಂದಾಗ ಕರ್ನಾಟಕದಲ್ಲಿ ಎರಡನೇ ಸ್ಥಾನವನ್ನು ಪಡಿತಕ್ಕಂಥದ್ದು ಬೆಣ್ಣಿನಗರಿಯ ಒಂದು ದುರ್ಗಾದೇವಿಯ ಜಾತ್ರೆ. ಬೆಣ್ಣಿನಗರಿ ದುರ್ಗಾದೇವಿಯ ಜಾತ್ರೆ ಅಂದರೆ ಸುಮ್ಮನೆ ಆಗತ್ತೆ, ಅದಕ್ಕೆ ಆಗಿರ್ತಕ್ಕಂಥ ಸಾಕಷ್ಟು ಪ್ರಿಪ್ರೇಷನ್ಸ್ಗಳನ್ನು ಜಿಲ್ಲಾಡಳಿತ ಮಾಡ್ಕೊಳ್ಳುತ್ತೆ, ಪೊಲೀಸ್ ಇಲಾಖೆ ಮಾಡ್ಕೊಳ್ಳುತ್ತೆ, ದೇವಸ್ಥಾನದ ಸಮಿತಿಯವರು ಮಾಡ್ಕೊಳ್ತಾರೆ, ಮಹಾನಗರ ಪಾಲಿಕೆಯವರು ಮಾಡ್ಕೊಳ್ತಾರೆ, ಎಲ್ಲರೂ ಕೂಡ ತಮ್ಮ ತಮ್ಮ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಹೋಗ್ತಾರೆ. ಈ ಸಂದರ್ಭದಲ್ಲಿ ಅತ್ಯಂತ ಗಮನಾರ್ಹವಾಗಿರ್ತಕ್ಕಂಥ ಸ್ಟೆಪ್ಸನ್ನು ತೆಗೆದುಕೊಂಡಿರೋದು ಅಂತಕ್ಕಂಥ ಹೇಳಿದ್ರೆ ಪೊಲೀಸ್ ಇಲಾಖೆ. ಎಸ್, ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೀಬಾರ್ದು ಅನ್ನೋ ಕಾರಣಕ್ಕೆ ಬೆಳ್ಳಂಬೆಳಗ್ಗೆ ಎಸ್ ಪಿ ಅವರ ಖಡಕ್ ಸೂಚನೆಯ ಮೇರೆಗೆ ಫೀಲ್ಡ್ಗಿಳಿದಂತಹ ಪೊಲೀಸ್ನವರು ಗಾಂಧಿನಗರದ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ರೌಡಿ ಶೀಟರ್ಗಳ ಮೇಲೆ ವಾರ್ನಿಂಗನ್ನು ಮಾಡಿದ್ದಾರೆ ಮತ್ತು ಯಾವುದೇ ರೀತಿ ಅಹಿತಕರಗಳ ಘಟನೆಗಳು ನಡೆದೇ ಇರೋ ಹಾಗೆ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ನಿಜಕ್ಕೂ ಕೂಡ ಎಸ್ ಪಿ ಅವರು ದಾವಣಗೆರೆ ನಗರಕ್ಕೆ ಕಾಲಿಡ್ತಾ ಇರೋಹಾಗೇ ಹೆಚ್ಚು ಆಕ್ಟಿವ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ಅವರ ಈ ಒಂದು ಸ್ಟೆಪ್ಸ್ ಅಂತಕ್ಕಂಥದ್ದು ನಿಜಕ್ಕೂ ಕೂಡ ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥದ್ದು. ಏಕೆಂದರೆ ಇಲ್ಲಿಗೆ ಬಂದಂತಹ ಭಕ್ತಾದಿಗಳಿಗಾಗಲಿ ಹಾಗೆ ಬರ್ತಕ್ಕಂಥ ಜನರಿಗಾಗಲಿ ಯಾವುದೇ ರೀತಿ ತೊಂದರೆಗಳು ಆಗದೇ ಇರೋ ಹಾಗೆ ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಎಸ್ ಪಿ ಅವರ ಮತ್ತು ಪೊಲೀಸ್ ಇಲಾಖೆಯ ಕರ್ತವ್ಯ ಆಗಿರೋದ್ರಿಂದ ಆ ನಿಟ್ಟಿನಲ್ಲಿ ಅವರ ಮುಂಜಾಗ್ರತೆಗೆ ನಾವೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು ಸರ್. ದಾವಣಗೆರೆ ಜಾತ್ರೆ ಅಂದರೆ ಅದಕ್ಕೆ ತನ್ನದೇ ಆದ ಒಂದು ಗತ್ತು ಗಮ್ಮತ್ತು ಇದ್ದೇ ಇದೆ. ಈ ನಿಟ್ಟಿನಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೀಬಾರದು ಮತ್ತು ಎಲ್ಲರೂ ಕೂಡ ಒಂದು ಎಚ್ಚರಿಕೆ ವಾರ್ನಿಂಗನ್ನು ಕೊಡಬೇಕು ಅಂತ ನಿರ್ಧರಿಸಿದಂತಹ ಪೊಲೀಸ್ ಇಲಾಖೆ ಮತ್ತು ಅರೆ ಸೇನಾಪಡೆಯ ವತಿಯಿಂದ ವಿನೋಬನಗರದ ಪ್ರಮುಖ ಬೀದಿಗಳಲ್ಲಿ ಕವಾಯತು ನಡೆಸೋದ್ರ ಮೂಲಕ ಮತ್ತು ಮಾರ್ಚ್ ಫಾಸ್ಟ್ ಮಾಡೋದ್ರ ಮೂಲಕ ಪ್ರಮುಖ ಬೀದಿಗಳಲ್ಲಿ ಪಥಸಂಚಲನ ಹೋಗೋದ್ರ ಮೂಲಕ ಸಾರ್ವಜನಿಕರಿಗೆ ಒಂದು ಧೈರ್ಯ ತುಂಬತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಮತ್ತು ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ನಿಮಗೋಸ್ಕರ ಪೊಲೀಸ್ ಇಲಾಖೆ ಇದೆ ಅಂತಕ್ಕಂಥ ಒಂದು ಧೈರ್ಯದ ಸಂಕೇತವನ್ನು ತೋರಿಸಿದ್ದಾರೆ. ಸೊ ಒಳ್ಳೆಯ ಒಂದು ಸ್ಟೆಪ್. ಈ ಒಂದು ಸಂದರ್ಭಗಳಲ್ಲಿ ಬೇರೆಲ್ಲ ರೀತಿಯ ಏನು ಒಳ್ಳೆ ವ್ಯವಸ್ಥೆ ಮಾಡದಿದ್ದಾಗ ಪೊಲೀಸ್ ಇಲಾಖೆಯಿಂದನೂ ಕೂಡ ನಾವು ನಿಮ್ಮ ಜೊತೆ ಇದ್ದೀವಿ, ಧೈರ್ಯವಾಗಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯಲ್ಲ ಅಂತ ಹೇಳಿದಾಗ ಸಾರ್ವಜನಿಕರಲ್ಲಿ ಮತ್ತು ಭಕ್ತಾದಿಗಳಲ್ಲಿ ಇನ್ನಷ್ಟು ಉತ್ಸಾಹ ಮನೆ ಮಾಡೋದ್ರಲ್ಲಿ ಎರಡು ಮಾತಿಲ್ಲ.
ಎಸ್ ವೀಕ್ಷಕರೇ, ಇದಿಷ್ಟು ಸುದ್ದಿಗಳು ತಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಾಳೆ ಇನ್ನಷ್ಟು ಹೊಸತನ ಸುದ್ದಿಗಳೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ at N D T V D V ಜಿಯನ್ನು follow ಮಾಡ್ತಾ ಇರಿ ಮತ್ತು ನಿಮ್ಮ ಬಳಿ ಯಾವ್ದಾದ್ರು ಹೊಸತನದ ಸುದ್ದಿಗಳಿದ್ದಲ್ಲಿ ನಮ್ಮನ್ನು ಒಂದು ದಿವಸ ಮುಂಚಿತವಾಗಿ ಸಂಪರ್ಕ ಮಾಡಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಶುಭಮಸ್ತು. ನಮಸ್ಕಾರ.